ನಮಸ್ತೆ ಯೋಗಿಸ್, ಹೇಗಿದ್ದೀರಾ ಎಲ್ಲರೂ? ಫ್ರೆಂಡ್ಸ್, ಬನ್ನಿ ಇವತ್ತಿನ ಸೆಷನಲ್ಲಿ ನಾವು ಕಿಡ್ನಿಯ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಯೋಗಾಭ್ಯಾಸನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಅದಕ್ಕಿಂತ ಮುಂಚೆ ಈ ಒಂದು ಕಿಡ್ನಿ ಅಂದರೆ ಏನು, ಇದರ ಇಂಪಾರ್ಟೆಂಟ್ ಫಂಕ್ಷನ್ಗಳು ಏನು ಅಂತ ಹೇಳಿ ತಿಳ್ಕೊಳ್ಳೋಣ. ಫ್ರೆಂಡ್ಸ್, ಈ ಒಂದು ಕಿಡ್ನಿ ಏನಿದೆ ಅಲ್ಲ, ಇದನ್ನು ವೈಟಲ್ ಆರ್ಗನ್ ಅಂತ ಹೇಳಿ ಕರೀತಾರೆ. ಅಂದರೆ ಇದು ಅಷ್ಟು ಇಂಪಾರ್ಟೆಂಟ್ ಆದಂತಹ ಆರ್ಗನ್ ಅಂತ ಹೇಳಿ. ಫ್ರೆಂಡ್ಸ್, ಈ ಒಂದು ಕಿಡ್ನಿನ kannada ದಲ್ಲಿ ಮೂತ್ರಪಿಂಡ ಅಂತ ಹೇಳಿ ಕರೀತಾರೆ ಮತ್ತು ಸಂಸ್ಕೃತದಲ್ಲಿ ವೃಕ್ಕ ಅಂತ ಕರೀತಾರೆ. ಇದು 4 to 5 centimetre wide ಇರುತ್ತೆ ಅಡಲ್ಟ್ಸ್ಗಳಲ್ಲಿ ಮತ್ತು 10 to 12 centimetre long ಇರುತ್ತೆ. ಅಪ್ರಾಕ್ಸಿಮೇಟ್ಲಿ ಏನಾಗುತ್ತೆ, ಒಂದು 250 ಗ್ರಾಮ್ಸ್ ಅಷ್ಟು ಈ ಒಂದು ಕಿಡ್ನಿಯ ವೇಟ್ ಇರುತ್ತೆ. ಫ್ರೆಂಡ್ಸ್, ಈ ಒಂದು ಕಿಡ್ನಿ ಏನಿದೆ ಅಲ್ಲ, ಒಂದು ಇಂಪಾರ್ಟೆಂಟ್ ಆದಂತಹ ಒಂದು ಫಂಕ್ಷನ್ ಏನಂತ ಅಂದರೆ ಅದು ಬ್ಲಡ್ ಪ್ಯೂರಿಫಿಕೇಷನ್ ಮಾಡೋದು. ಫ್ರೆಂಡ್ಸ್, ಏನಂದರೆ ಈ ಒಂದು ಕಿಡ್ನಿ ಏನಿದೆಯಲ್ಲ, ನಮ್ಮ ದೇಹದಲ್ಲಿ ಏನು ರಕ್ತ ಉತ್ಪತ್ತಿ ಆಗುತ್ತಲ್ಲ, ಸೊ ಕಿಡ್ನಿ ಥ್ರೂ ಪಾಸ್ ಆಗಿಬಿಟ್ಟು ಏನಾಗುತ್ತೆ, ಈ ಒಂದು ಯೂರಿನ್ ಮುಖಾಂತರ ಏನಾಗುತ್ತೆ, ನಮ್ಮ ದೇಹದಲ್ಲಿ ನಮ್ಮ ರಕ್ತದಲ್ಲಿ ಏನು ಟಾಕ್ಸಿನ್ಸ್ಗಳು ಏನಿದೆ ಅಲ್ಲ ಫ್ರೆಂಡ್ಸ್, ಅದನ್ನು ಯೂರಿನ್ ಮುಖಾಂತರ ಏನು ಮಾಡುತ್ತೆ, ಕಂಪ್ಲೀಟಾಗಿ ನಮ್ಮ ದೇಹದಿಂದ ಹೊರ ಹಾಕುತ್ತೆ. ಸೊ ಈ ಒಂದು ಯೂರಿನ್ನಲ್ಲಿ ಯೂರಿಯಾ ಮತ್ತು ಯೂರಿಕ್ ಆ್ಯಸಿಡ್ನಂತಹ ಒಂದು ವೇಸ್ಟ್ ಪ್ರಾಡಕ್ಟ್ಸ್ಗಳು ಇರ್ತವೆ. ಸೊ ಈ ಒಂದು ಕಿಡ್ನಿಯ ಇದು ಮೇನ್ ಆದಂತಹ ಒಂದು ಫಂಕ್ಷನ್ ಆಗುತ್ತೆ. ಫ್ರೆಂಡ್ಸ್, ಈ ಒಂದು ಕಿಡ್ನೀಸಲ್ಲಿ ಏನಾಗುತ್ತೆ, ನೆಫ್ರಾನ್ಸ್ ಅಂತ ಹೇಳಿ ಇರುತ್ತೆ. ನೀವು ಈ ಪಿಕ್ಚರಲ್ಲಿ ನೋಡ್ತಿರ್ಬೋದು. ಈ ನೆಫ್ರಾನ್ಸ್ಗಳು ಏನು ಮಾಡುತ್ತೆ ಫ್ರೆಂಡ್ಸ್, ನಮ್ಮ ರಕ್ತ ಏನಿದೆ ಅಲ್ಲ, ಅದು ಏನಾಗುತ್ತೆ, ನಮ್ಮ ರಕ್ತ ಇದ್ರ ಥ್ರೂ ಪಾಸ್ ಆಗುತ್ತೆ. ಸೊ ರಕ್ತ ಇದ್ರ ಥ್ರೂ ಪಾಸ್ ಆಗಿಬಿಟ್ಟು ಏನಾಗುತ್ತೆ, ಅದರಲ್ಲಿ ರಕ್ತದಲ್ಲಿ ಇರ್ತಕ್ಕಂತಹ ಟಾಕ್ಸಿನ್ಸ್ಗಳು ಏನಾಗುತ್ತೆ, ಕಂಪ್ಲೀಟಾಗಿ ಈ ಒಂದು ನೆಫ್ರಾನ್ಸ್ಗಳು ಏನಾಗುತ್ತೆ, ಫಿಲ್ಟ್ರ್ ಮಾಡುತ್ತೆ. ಸೊ ಫಿಲ್ಟ್ರ್ ಮಾಡಿ ಏನಾಗುತ್ತೆ, ನೆಕ್ಸ್ಟು ನಮ್ಮ ಯೂರಿನ್ ಮುಖಾಂತರ ಏನಾಗುತ್ತೆ, ಈ ಒಂದು ಯೂರಿಯಾ ಮತ್ತು ಯೂರಿಕ್ ಆ್ಯಸಿಡ್ನಂತಹ ಒಂದು ವೇಸ್ಟ್ ಪ್ರಾಡಕ್ಟ್ಸ್ ಏನಿದೆಯಲ್ಲ ನಮ್ಮ ದೇಹದಿಂದ ಹೊರ ಹಾಕುತ್ತೆ. ಫ್ರೆಂಡ್ಸ್, ಈ ಒಂದು ಕಿಡ್ನಿ ಏನಿದೆ ಅಲ್ಲ, ಯೂರಿನ್ನ ಪ್ಯೂರಿಫೈ ಮಾಡೋದಲ್ಲದೆ ಬೇರೆ ಆದಂತಹ ಫಂಕ್ಷನ್ಗಳು ಕೂಡ, ಕಾರ್ಯಗಳು ಕೂಡ ಮಾಡ್ತವೆ. ಸೊ ಅದು ಯಾವ್ದ್ಯಾವುದು ಅಂತ ಅಂದರೆ pH balance ಅಂತ ಹೇಳ್ಬೋದು ಮತ್ತು ಎಲೆಕ್ಟ್ರೋಲೈಟ್ ಬ್ಯಾಲೆನ್ಸ್. ಇವನ್ ಏನು ಮಾಡುತ್ತೆ, ಅದು ಬಾಡಿ ಟೆಂಪ್ರೇಚರ್ ಏನಿದೆಯಲ್ಲ ಅದು ಕೂಡ ಕಂಟ್ರೋಲ್ ಮಾಡುತ್ತೆ ಈ ಒಂದು ಕಿಡ್ನೀಸ್. ಫ್ರೆಂಡ್ಸ್, ಇವನ್ ಏನಾಗುತ್ತೆ, ಒಂದು BP ಏನಿದೆ ಅಲ್ಲ ಅದು ಕೂಡ ಕಂಟ್ರೋಲ್ ಮಾಡುತ್ತೆ. ಫ್ರೆಂಡ್ಸ್, ಏನಂದರೆ ಒಂದು ಹೋಮಿಯೋಸ್ಟಾಸಿಸ್ ಅಂತ ಹೇಳಿ ಕರೀತಾರೆ, ಅದು ಕೂಡ ಬ್ಯಾಲೆನ್ಸ್ ಮಾಡುತ್ತೆ ಒಂದು ಕಿಡ್ನೀಸ್. ಈವನ್ ವಿಟಮಿನ್ ಡಿ ಅಂತ ಹೇಳಿ ಕರೀತಾರೆ. ಸೊ ಈ ಒಂದು ವಿಟಮಿನ್ ಡಿನ ಉತ್ಪತ್ತಿ ಕೂಡ ಈ ಒಂದು ಕಿಡ್ನೀಸ್ ಹೆಲ್ಪ್, ಇದು ಉತ್ಪತ್ತಿ ಆಗೋ ಹಾಗೆ ಈ ಒಂದು ಕಿಡ್ನೀಸ್ ಹೆಲ್ಪ್ ಮಾಡುತ್ತೆ. ಸೊ ಅದೇನಾಗುತ್ತೆ, ನಮ್ಮ ಬೋನ್ಸ್ಗಳನ್ನು ಸ್ಟ್ರಾಂಗಾಗಿ ಇಡಲಿಕ್ಕೆ ಹೆಲ್ಪ್ ಆಗುತ್ತೆ. ಫ್ರೆಂಡ್ಸ್, ಇವನ್ ಏನಾಗುತ್ತೆ, ಒಂದು RBCs ಅಂತ ಹೇಳಿ ಕರೀತಾರೆ, ಅಂದರೆ ರಕ್ತ ಕಣಗಳು, ಇದನ್ನು ಕೂಡ ಉತ್ಪತ್ತಿ ಮಾಡಲಿಕ್ಕೆ ಈ ಒಂದು ಕಿಡ್ನೀಸ್ ಸಹಾಯ ಮಾಡುತ್ತೆ.
ಫ್ರೆಂಡ್ಸ್, ಬನ್ನಿ ಇವಾಗ ನಾವು ಕಿಡ್ನಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ಡಿಸ್ಕಷನ್ ಮಾಡೋಣ. ಫ್ರೆಂಡ್ಸ್, ಏನಂದರೆ ಈ ಒಂದು ಕಿಡ್ನಿ ಏನಿದೆ ಅಲ್ಲ, ಅದು ಪ್ರಾಪರಾಗಿ ಫಂಕ್ಷನ್ ಮಾಡಲಿಲ್ದಾಗ ಅಥವಾ ಅದರ ಒಂದು ಕ್ರಿಯೆ ಏನಿದೆ ಅಲ್ಲ ಅದು ಕಡಿಮೆ ಮಾಡಿದಾಗ ಏನಾಗುತ್ತೆ, ಹಲವಾರು ಕಿಡ್ನಿಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು, ಸಿಂಪ್ಟಮ್ಗಳು ಕಾಣಿಸ್ಕೊಳ್ಳುತ್ತೆ ನಮ್ಮ ದೇಹದಲ್ಲಿ. ಸೊ ಅದು ಯಾವ್ಯಾವ ಸಿಂಪ್ಟಮ್ ಅಂತ ಹೇಳಿ ಈಗ ನೆಕ್ಸ್ಟ್ ಪಾರ್ಟು. ಫ್ರೆಂಡ್ಸ್, ಏನಂದರೆ ಫಸ್ಟ್ ಮೊದಲೇ ಇಂಪಾರ್ಟೆಂಟ್ ಆದಂತಹ ಒಂದು ಸಿಂಪ್ಟಮ್ ಬಂದುಬಿಟ್ಟು ಅದು ನಮಗೆ ಏನಾಗುತ್ತೆ, ಒಂದು I puffiness ಅಂತ ಹೇಳಿ ಕಾಣಿಸ್ಕೊಳ್ಳುತ್ತೆ. I puffiness ಅಂತ ಅಂದರೆ ಸೊ ಈ ಒಂದು ರೀಜನಲ್ಲಿ ಕಣ್ ಕೆಳಗಡೆಗೆ ಒಂದು ಸ್ವೆಲ್ಲಿಂಗ್ ಥರ ಆಗುತ್ತೆ. ಸೊ ಇದು ಒಂದು ಇಂಪಾರ್ಟೆಂಟ್ ಆದಂತಹ symptom. So second important symptom ಬಂದುಬಿಟ್ಟು ಅದು ಆ್ಯಂಕಲ್ ಸ್ವೆಲ್ಲಿಂಗ್ ಅಂತೇಳಿ. ಸೊ ನಮ್ಮ ಕಾಲುಗಳಲ್ಲಿ ಏನು ಆ್ಯಂಕಲ್ ಜಾಯಿಂಟ್ ಇರುತ್ತಲ್ಲ ಫ್ರೆಂಡ್ಸ್, ಅದು ಊದ್ಕೊಳ್ಳುತ್ತೆ. ಸೊ ಇದು ಕೂಡ ಒಂದು ಇಂಪಾರ್ಟೆಂಟ್ ಆದಂತಹ symptom. Friends, third important symptom ಬಂದು ಅದು ಮಸಲ್ ಕ್ರ್ಯಾಂಪ್ ಅಂತೇಳಿ. ಸೊ ಮಸಲ್ ಕ್ರ್ಯಾಂಪ್ ಅಂತ ಅಂದರೆ ಒಂದು ನಮ್ಮ ಮಸಲ್ಸ್ಗಳು ಏನಿರುತ್ತಲ್ಲ, ಸೊ ಅಲ್ಲೇನಾಗುತ್ತೆ, ಒಂದು ಟೈಟ್ನಿಂಗ್ ಆಗುತ್ತೆ, ಒಂದು ಪೇನ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಅದು ಮಸಲ್ ಕ್ರ್ಯಾಂಪ್ ಅಂತ ಹೇಳಿ ಕರೀತಾರೆ. ಸೊ ಇಲ್ಲ ಈ ಒಂದು ಎಲ್ಲ ಕಂಡೀಷನ್ಸ್ಗಳು ಏನಾಗುತ್ತಲ್ಲ ಫ್ರೆಂಡ್ಸ್, ಒಂದು ಸೋಡಿಯಂ ರಿಟೆನ್ಷನಿಂದ ಆಗುತ್ತೆ ಮತ್ತು ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸಿಂದ ಆಗುತ್ತೆ. ಸೊ ನೆಕ್ಸ್ಟ್ ಇಂಪಾರ್ಟೆಂಟ್ ಆದಂತಹ ಒಂದು ಲಕ್ಷಣ ಬಂದುಬಿಟ್ಟು ಅದು ಫ್ರೀಕ್ವೆಂಟ್ ಯೂರಿನೇಷನ್ ಅಂತ ಹೇಳಿ. ಸೊ ಫ್ರೀಕ್ವೆಂಟ್ ಯೂರಿನೇಷನ್ ಅಂತ ಅಂದರೆ ಸೊ ನಮಗೆ ಪದೇ ಪದೇ ಮೂತ್ರ ಪಾಸ್ ಮಾಡಬೇಕು ಅಂತ ಹೇಳಿ ಅನಿಸುತ್ತೆ. ಸೊ ಇದು ಕೂಡ ಒಂದು ಇಂಪಾರ್ಟೆಂಟ್ ಆದಂತಹ ಒಂದು ಲಕ್ಷಣ. ಯಾಕೆಂದರೆ ಒಂದು ಕಿಡ್ನೀಸಲ್ಲಿ ಒಂದು ಇನ್ಫೆಕ್ಷನ್ ಆಗಿರುತ್ತೆ ಫ್ರೆಂಡ್ಸ್. ಸೊ ಯಾವಾಗ ಈ ಒಂದು ಕಿಡ್ನೀಸಲ್ಲಿ ಇನ್ಫೆಕ್ಷನ್ ಆಗುತ್ತಲ್ಲ, ಆವಾಗ ಒಂದು ಫ್ರೀಕ್ವೆಂಟ್ ಯೂರಿನೇಷನ್ ಈ ಒಂದು ಪ್ರಾಬ್ಲಮ್ ಬರ್ಬೋದು. ಫ್ರೆಂಡ್ಸ್, ನೆಕ್ಸ್ಟ್ ಸಿಂಪ್ಟಮ್ ಬಂದುಬಿಟ್ಟು ಅದು ಫ್ರೋತಿ ಯೂರಿನೇಷನ್ ಅಂತೇಳಿ. ಅಂದರೆ ನಾವು ಏನು ಯೂರಿನ್ ಪಾಸ್ ಮಾಡ್ತೀವಲ್ಲ ಫ್ರೆಂಡ್ಸ್, ಅದೇನಾಗುತ್ತೆ, ಒಂದು ನೊರೆ ಏನಿರುತ್ತಲ್ಲ, ಸೊ ನೊರೆಯುಕ್ತವಾದಂತಹ ಒಂದು ಯೂರಿನ್ನ ನಾವು ಪಾಸ್ ಮಾಡ್ತೀವಿ. ಇದು ಕೂಡ ಒಂದು ಇಂಪಾರ್ಟೆಂಟ್ ಆದಂತಹ ಸಿಂಪ್ಟಮ್. ಇದು ಕೂಡ ಇನ್ಫೆಕ್ಷನ್ನಿಂದ ಆಗುತ್ತೆ. ಫ್ರೆಂಡ್ಸ್, ನೆಕ್ಸ್ಟ್ ಇಂಪಾರ್ಟೆಂಟ್ ಆದಂತಹ ಒಂದು ಸಿಂಪ್ಟಮ್ ಬಂದು ಅದು ಹೈ ಫೀವರ್. ಸೊ ಏನಾಗುತ್ತೆ, ಈ ಒಂದು ಕಿಡ್ನಿಯ ಒಂದು ಇನ್ಫೆಕ್ಷನ್ನಿಂದ ಆಗಿ ಏನಾಗುತ್ತೆ, ಒಂದು ಹೈ ಫೀವರ್ ಬರ್ತಕ್ಕಂತಹ ಚಾನ್ಸಸ್ ಕೂಡ ಇರುತ್ತೆ. ಫ್ರೆಂಡ್ಸ್, ನೆಕ್ಸ್ಟ್ ಇಂಪಾರ್ಟೆಂಟ್ ಆದಂತಹ ಒಂದು ಸಿಂಪ್ಟಮ್ ಬಂದುಬಿಟ್ಟು ಅದು ಕಿಡ್ನಿ ಸ್ಟೋನ್ಸ್. ಫ್ರೆಂಡ್ಸ್, ಏನಾಗುತ್ತೆ, ಒಂದು ಕಿಡ್ನಿಯಲ್ಲಿ ಏನಾಗುತ್ತೆ, ಒಂದು ಇಂಪ್ರಾಪರ್ ಆಗಿ ಫಂಕ್ಷನ್ ಮಾಡೋದ್ರಿಂದ ಏನಾಗುತ್ತೆ, ಅದರಲ್ಲಿ ಇರ್ತಕ್ಕಂತಹ ಮಿನರಲ್ಸ್ ಏನು ಪಾಸ್ ಆನ್ ಆಗುತ್ತಲ್ಲ ಫ್ರೆಂಡ್ಸ್, ಸೊ ಆ ಮಿನರಲ್ಸ್ ಏನಾಗುತ್ತೆ, ಒಂದು ಸ್ಟೋನ್ಸ್ಗಳ ಒಂದು ರೂಪ ಬರುತ್ತೆ ಅದಕ್ಕೆ. ಸೊ ಆವಾಗ ಏನಾಗುತ್ತೆ, ಈ ಒಂದು ಕಿಡ್ನಿ ಸ್ಟೋನ್ ಫಾರ್ಮೇಷನ್ ಆಗುತ್ತೆ. ಫ್ರೆಂಡ್ಸ್, ಈ ಒಂದು ಸಿಂಪ್ಟಮ್ಸ್ಗಳು ಏನಿದೆ ಅಲ್ಲ, ಇದು ಯಾಕೆ ಉತ್ಪತ್ತಿ ಆಗುತ್ತೆ ಅಂತ ಅಂದರೆ, ಯಾವಾಗ ನಮ್ಮ ಕಿಡ್ನಿಯ ಒಂದು ಫಂಕ್ಷನ್ಸ್ಗಳು ಅಂದರೆ ಯಾವಾಗ ಈ ಒಂದು ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಆಗುತ್ತೆ ಮತ್ತು ಯೂರಿನಲ್ಲಿ ಏನಾಗುತ್ತೆ, ಒಂದು ಪ್ರೋಟೀನ್ ಅಂಶ ಜಾಸ್ತಿ ಆಗುತ್ತಲ್ಲ ಫ್ರೆಂಡ್ಸ್, ಸೊ ಆವಾಗ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಈ ಒಂದು ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಳುತ್ತೆ.
ಫ್ರೆಂಡ್ಸ್, ಬನ್ನಿ ಇವಾಗ ಹೇಗೆ ಈ ಯೋಗಾಭ್ಯಾಸ ಮಾಡೋದ್ರಿಂದ ಏನಾಗುತ್ತೆ, ಈ ಒಂದು ಕಿಡ್ನಿ ಆರೋಗ್ಯವಾಗಿರುತ್ತೆ ಅಂತ ಹೇಳಿ ನೆಕ್ಸ್ಟ್ ಪಾರ್ಟಲ್ಲಿ ನಾವು ಡಿಸ್ಕಷನ್ ಮಾಡೋಣ. ಫ್ರೆಂಡ್ಸ್, ಏನಂದರೆ ನಾವು ಯೋಗಾಭ್ಯಾಸನ ಮಾಡೋದ್ರಿಂದ ನಾನೇನು ಈ ಒಂದು ನೆಫ್ರಾನ್ಸ್ಗಳು ಅಂತ ಏನು ಹೇಳಿದ್ನಲ್ಲ, ಈ ಒಂದು ಕಿಡ್ನೀಸಲ್ಲಿ ಇರುತ್ತಲ್ಲ, ಸೊ ಈ ನೆಫ್ರಾನ್ಸ್ಗಳು ಏನಾಗುತ್ತೆ, ಚೆನ್ನಾಗಿ ಓಪನ್ ಅಪ್ ಆಗುತ್ತೆ ಮತ್ತು ಬ್ಲಡ್ನ ಚೆನ್ನಾಗಿ ಪ್ಯೂರಿಫೈ ಮಾಡುತ್ತೆ, ಫಿಲ್ಟರ್ ಮಾಡುತ್ತೆ. ಮತ್ತು ಈವನ್ ಏನಾಗುತ್ತೆ, ಒಂದು ಕಿಡ್ನಿ ಮಸಲ್ಸ್ಗಳು ಏನಿರುತ್ತಲ್ಲ ಅದು ಆ್ಯಕ್ಟಿವೇಟ್ ಆಗುತ್ತೆ. ಸೊ ನಾವು ಯೋಗಾಭ್ಯಾಸ ಮಾಡೋದ್ರಿಂದ ಏನಾಗುತ್ತೆ, ಇಷ್ಟೆಲ್ಲ ಅಡ್ವಾಂಟೇಜ್ಗಳು ಈ ಒಂದು ಯೋಗಾಭ್ಯಾಸ ಮಾಡೋದ್ರಿಂದ ಆಗುತ್ತೆ. ಬಟ್ ಏನು ನಾವು ಒಂದೇ ಕಡೆ ಕುತ್ಕೊಂಡಿದ್ದ ಜಾಗದಲ್ಲೇ ಕುತ್ಕೊಂಡಿರ್ತೀವಿ ಮತ್ತು ಏನು ಫಿಸಿಕಲ್ ಆ್ಯಕ್ಟಿವಿಟೀಸ್ ಏನು ಮಾಡಲಿಲ್ದಂಗೆ ಇರ್ತೀವಲ್ಲ ಫ್ರೆಂಡ್ಸ್, ಅವಾಗ ಏನಾಗುತ್ತೆ, ಈ ಒಂದು ಕಿಡ್ನಿ ಆಗಲಿ ಮತ್ತು ಬೇರೆ ಆರ್ಗನ್ಸ್ಗಳಲ್ಲಿ ಏನಾಗುತ್ತೆ, ಒಂದು ಫ್ಯಾಟ್ ಡೆಪಾಸಿಷನ್ ಆಗುತ್ತೆ. ಮತ್ತು ಅದರಲ್ಲಿ ಅದರದ್ದು ಒಂದು ಕ್ರಿಯೆ ಏನಿರುತ್ತಲ್ಲ, ಒಂದು ಫಂಕ್ಷನ್ ಏನು ಮಾಡಬೇಕಲ್ಲ, ಅದು ನಾರ್ಮಲ್ ಆಗಿ ಮಾಡೋದಿಲ್ಲ. ಸೊ ಏನಾಗುತ್ತೆ, ಈ ಒಂದು ಯೋಗಾಭ್ಯಾಸ ಮಾಡೋದ್ರಿಂದ ಈ ಇಷ್ಟೊಂದು ಅಡ್ವಾಂಟೇಜ್ಗಳು ಉಂಟಾಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಬನ್ನಿ ಇವತ್ತಿನ ಸೆಷನಲ್ಲಿ ಕಿಡ್ನಿಗೆ ಸಂಬಂಧಪಟ್ಟಂತಹ ಆಸನಗಳ ಅಭ್ಯಾಸ ಮಾಡೋಣ. ಫ್ರೆಂಡ್ಸ್, ಏನಂದರೆ ಎಲ್ಲ ಆಸನಗಳು ಆರೋಗ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದು. ಬಟ್ ಏನಂದರೆ ಕಿಡ್ನಿಗೆ ಸಂಬಂಧಪಟ್ಟಂತಹ ಅದರ ಒಂದು ಆರೋಗ್ಯ ದೃಷ್ಟಿಯಿಂದ ಯಾವ ಆಸನ ಪರ್ಫೆಕ್ಟ್ ಇರುತ್ತೆ ಅದನ್ನು ಇವತ್ತಿನ ಸೆಷನಲ್ಲಿ ನಾವು ಕಲಿಯೋಣ. ಫ್ರೆಂಡ್ಸ್, ಮೊದಲನೇ ಆಸನ ಬಂದುಬಿಟ್ಟು ಅದು ಬದ್ಧಕೋಣಾಸನ ಅಂತೇಳಿ. ಸೊ ಅದನ್ನು ಹೇಗೆ ಮಾಡೋದು ಅಂದರೆ, ಸೊ ಮೊದಲನೇದಾಗಿ ನಾವು ಈ ಒಂದು ಸುಖಾಸನ ಪೊಸಿಷನಲ್ಲಿ ಇದು ಈ ಪೊಸಿಷನ್. ಸೊ ನಾನು ಏನು ಮಾಡ್ತೀನಿ, ಸೊ ಈ ರೀತಿ ನನ್ನ ಪಾದಗಳನ್ನು ಈ ರೀತಿ ಜಾಯಿನ್ ಮಾಡ್ತೀನಿ. ಸೊ ನಂತರ ಸೊ ಎಷ್ಟಾಗುತ್ತೋ ಅಷ್ಟು ನಮ್ಮ ಗ್ರೌಂಡ್ ರೀಜನ್ ಹತ್ರ ಈ ರೀತಿ ಪುಷ್ ಮಾಡಬೇಕು. ನೆಕ್ಸ್ಟು ಸೊ ಕೈಗಳನ್ನು ಈ ರೀತಿ ಇಂಟರ್ಲಾಕ್ ಮಾಡಿ, ಸೊ ಈ ರೀತಿ ಅಡ್ಜಸ್ಟ್ ಮಾಡಿ. ಸೊ ನೆಕ್ಸ್ಟ್ ಏನು ಮಾಡಬೇಕು ಫ್ರೆಂಡ್ಸ್, ಬ್ಯಾಕ್ ಸ್ಟ್ರೈಟ್ ಇರಬೇಕಾಗತ್ತೆ, ಕಣ್ಣು ಮುಚ್ಚಿ. ಸೊ ಈ ಒಂದು ಪೊಸಿಷನಲ್ಲಿ ಹೋಲ್ಡ್ ಮಾಡಿ. 1 2 3 4 5, ರಿಲ್ಯಾಕ್ಸ್. ಸೊ ಹೋಲ್ಡ್ ಮಾಡಿ ಅಂದಾಗ ಬ್ರೆತ್ ಹೋಲ್ಡ್ ಮಾಡಬಾರ್ದು, ಉಸಿರಾಡ್ತಾ ಇರಬೇಕು. ಸೊ ಯಾವ್ದು ಕಾರಣಕ್ಕೂ ಉಸಿರು ಕಟ್ಟಬಾರ್ದು. Okay, so relax. Friends, ಬನ್ನಿ ಈಗ ನೆಕ್ಸ್ಟ್ ಆಸನಾಗೆ ಮೂವ್ ಆಗೋಣ. ಅದು ಪಶ್ಚಿಮೋತ್ತಾನಾಸನ ಅಂತೇಳಿ. ಫ್ರೆಂಡ್ಸ್, ಏನಂದರೆ ಕಿಡ್ನಿ ಎಲ್ಲಿರುತ್ತೆ ಅಂತ ತಿಳ್ಕೊಳ್ಳೋದು ಇಂಪಾರ್ಟೆಂಟ್. ಸೊ ಏನಂದರೆ ಕಿಡ್ನಿ ಏನಿರುತ್ತೆ, ನಮ್ಮ ಅಬ್ಡಾಮನ್ ಏನಿದೆ ಅಲ್ಲ, ಸೊ ಅಬ್ಡಾಮನ್ ಹಿಂದ್ಗಡೆ ಈ ರೀಜನಲ್ಲಿರುತ್ತೆ. ಸೊ ಏನಾಗುತ್ತೆ, ಇದಕ್ಕೆ ಸಂಬಂಧಪಟ್ಟಂತಹ ಆಸನಗಳನ್ನು ಇವತ್ತಿನ ಸೆಷನಲ್ಲಿ ನಾವು ಮಾಡ್ತಿರೋದು. ಸೊ ಬನ್ನಿ ನೆಕ್ಸ್ಟ್ ಪಶ್ಚಿಮೋತ್ತಾನಾಸನ. ಸೊ ಇದಕ್ಕೆ ಮೊದಲನೇದಾಗಿ ದಂಡಾಸನ ಪೊಸಿಷನಲ್ಲಿ ಬರಬೇಕಾಗತ್ತೆ. ಸೊ ಇದು ದಂಡಾಸನ ಪೊಸಿಷನ್.
ನಮ್ಮ ಟೋಸ್ ಏನಿದೆ ಅಲ್ಲ ನಮ್ಮ ಹತ್ರ ಇರಬೇಕು. ಸೊ ಈ ರೀತಿ ಬೇಡ. ಸೊ ಈ ರೀತಿ ಟೋಸ್ನ ನಮ್ಮ ಹತ್ರ ತೊಗೊಂಬಂದಾಗ ಏನಾಗುತ್ತೆ, ನಮ್ಮ ಹ್ಯಾಮ್ಸ್ಟ್ರಿಂಗ್ ಮಸಲ್ಸ್ ಏನಿದೆ ಅಲ್ಲ ಇದಕ್ಕೆ ಒಳ್ಳೆಯ ಸ್ಟ್ರೆಚ್ ಕೊಡುತ್ತೆ. ಸೊ ಫ್ರೆಂಡ್ಸ್, ಏನು ಮಾಡ್ತೀವಿ, ಹೆಂಗೆ ಮಾಡಬೇಕು ಈ ಒಂದು ಪಶ್ಚಿಮೋತ್ತಾಸನ ಅಂದರೆ, ಸೊ ಈ ರೀತಿ ಇನ್ಹೇಲ್ ಮಾಡ್ತಾ ಉಸಿರು ತಗೋತಾ ಏನು ಮಾಡಬೇಕು, ಸೊ ಬ್ಯಾಕ್ ಸ್ಟ್ರೈಟ್ ಇರಲಿ. ಸೊ ಎಷ್ಟು ಸಾಧ್ಯ ಆಗುತ್ತೋ ಇಷ್ಟು ಈ ರೀತಿ ಟಚ್ ಮಾಡಿ. ಸೊ ನೀವು ಸ್ಟಾರ್ಟಿಂಗಲ್ಲಿ ಇಷ್ಟು ಈ ಒಂದು ಪೊಸಿಷನ್ಗೆ ನೀವು ಬರ್ತೀರಾ ಅಂದರೆ ಈ ಒಂದು ಪೊಸಿಷನಲ್ಲೇ ಹೋಲ್ಡ್ ಮಾಡಿ. ಓಕೆ, ಸೊ ಈ ರೀತಿ ಸ್ಟಾರ್ಟಿಂಗ್ ಪೊಸಿಷನಲ್ಲಿ ನಿಮಗೆ ಕಷ್ಟ ಆದರೆ ಸೊ ನೆಕ್ಸ್ಟ್ ಏನು ಮಾಡ್ಬೋದು, ನೆಕ್ಸ್ಟು ನಮ್ಮ ಕೈಗಳನ್ನು ಈ ರೀತಿ ನಮ್ಮ ಪಾದಗಳಿಗೆ ಈ ರೀತಿ ಟಚ್ ಮಾಡಿ ಹೋಲ್ಡ್ ಮಾಡ್ಬೋದು. ಇದು ಸೆಕೆಂಡ್ ಪೊಸಿಷನ್. ಸೊ ಈ ರೀತಿನಾದರೂ ನೀವು 5 ಸೆಕೆಂಡ್ಸ್ ಹೋಲ್ಡ್ ಮಾಡ್ಬೋದು. 1 2 3 4 5 ರಿಲ್ಯಾಕ್ಸ್. ಸೊ ಕಂಪ್ಲೀಟಾಗಿ ಒಂದು ಪಶ್ಚಿಮೋತ್ತಾನಾಸನ ಏನಿದೆಯಲ್ಲ, ಸೊ ಅದನ್ನು ಹೇಗೆ ಮಾಡೋದು ಅಂತೇಳಿ ನಾನು ತೋರಿಸ್ತೀನಿ ಇವಾಗ. ಸೊ ಇನ್ಹೇಲ್ ಮಾಡ್ತಾ ಉಸಿರು ತಗೋತಾ ಏನು ಮಾಡಬೇಕಾಗತ್ತೆ, ಉಸಿರು ತಗೊಳ್ಳಿ. ನೆಕ್ಸ್ಟ್ ಎಕ್ಸೇಲ್ ಮಾಡ್ತಾ ಉಸಿರು ಬಿಡ್ತಾ ಈ ರೀತಿ ಬಗ್ಬೇಕಾಗತ್ತೆ. ರಿಲ್ಯಾಕ್ಸ್. ಸೊ ಈ ರೀತಿ 5 ಸೆಕೆಂಡ್ಸ್ ಹೋಲ್ಡ್ ಮಾಡಿ 3 ಟೈಮ್ಸ್ ಇದನ್ನು ಅಭ್ಯಾಸ ಮಾಡಬೇಕಾಗತ್ತೆ. ಫ್ರೆಂಡ್ಸ್, ಈಗ ಬನ್ನಿ ನೆಕ್ಸ್ಟ್ ಆಸನಾಗೆ ನಾವು ಮೂವ್ ಆಗೋಣ. ಅದು ಜಾನು ಶೀರ್ಷಾಸನ ಅಂಥೇಳಿ, ಸಾರಿ ಜಾನು ಶಿರಾಸನ ಅಂಥೇಳಿ. ಸೊ ಮೊದಲನೇದಾಗಿ ಏನು ಮಾಡಬೇಕಾಗುತ್ತೆ, ನಮ್ಮ ಒಂದು ಕಾಲು ಯಾವುದಾದ್ರೂ ಫೋಲ್ಡ್ ಮಾಡಬೇಕಾಗುತ್ತೆ ಈ ರೀತಿ. ಓಕೆ, ಸೊ ನಾನು ಆಪೋಸಿಟ್ ಲೆಗ್ ಫಸ್ಟ್ ತೋರಿಸ್ತೀನಿ. ಸೊ ಈ ರೀತಿ ಒಂದು ಕಾಲು ಸ್ಟ್ರೈಟ್ ಇರಬೇಕಾಗುತ್ತೆ, ಇನ್ನೊಂದು ಕಾಲು ನಾನು ಲೆಫ್ಟ್ ಲೆಗ್ ಏನು ಮಾಡ್ತೀನಿ ಈ ರೀತಿ ಫೋಲ್ಡ್ ಮಾಡ್ತೀನಿ. ಸೊ ಹಿಪ್ ಮಸಲ್ಸ್ ಏನಿದೆಯಲ್ಲ ಈ ರೀತಿ ಬ್ಯಾಲೆನ್ಸ್ ಮಾಡಿ. ಓಕೆ, ಸೊ ಈ ರೀತಿ ಬ್ಯಾಲೆನ್ಸ್ ಮಾಡಿ ಏನು ಮಾಡಿ, ಇನ್ಹೇಲ್ ಮಾಡ್ತಾ ಉಸಿರು ತಗೋತಾ, ಉಸಿರು ತಗೊಂಡಾದ್ಮೇಲೆ ಉಸಿರು ಬಿಡ್ತಾ ಏನು ಮಾಡಿ ಕೆಳಗಡೆಗೆ ಬನ್ನಿ. ಇನ್ಹೇಲ್, ಎಕ್ಸೇಲ್, ಎಕ್ಸೇಲ್ ಮಾಡ್ತಾ ಪಾದಗಳನ್ನು ಟಚ್ ಮಾಡಿ. ಸೊ ಈ ರೀತಿ ನಮ್ಮ ನೀ ಜಾಯಿಂಟ್ಗೆ ನಮ್ಮ ಹಣೆನ ಟಚ್ ಮಾಡಲಿಕ್ಕೆ ಟ್ರೈ ಮಾಡಿ. ಹೋಲ್ಡ್, 1 2 3 4 5, ರಿಲ್ಯಾಕ್ಸ್. ಮತ್ತು ಇನ್ಹೇಲ್, ಎಕ್ಸೇಲ್. ಓಕೆ, ಸೊ ಈಗ ಆಪೋಸಿಟ್ ಡೈರೆಕ್ಷನ್ ಈ ರೀತಿ ಏನು ಮಾಡ್ತೀವಿ ನಾವು, ಅಪೋಸಿಟ್ ಲೆಗ್. ಓಕೆ, ಇನ್ಹೇಲ್ ಮಾಡಿ, ಎಕ್ಸೇಲ್ ಮಾಡಿ.
Hold. 1, 2, 3, 4, 5. Relax. So ಈ ಆಸನ ಕೂಡ ತುಂಬ ಒಳ್ಳೆಯದು. ನಮ್ಮ ಈ ಒಂದು ಕಿಡ್ನಿ ಪೊಸಿಷನ್ ಏನಿದೆಯಲ್ಲ, ಒಂದೊಳ್ಳೆ ಕಿಡ್ನಿ ಮಸಲ್ಸ್ಗಳಿಗೆ ಒಳ್ಳೆಯ ಒಂದು ಆಸನ ಇದು. ಓಕೆ ಫ್ರೆಂಡ್ಸ್, ಬನ್ನಿ ಈಗ ನಾವು ನೆಕ್ಸ್ಟ್ ಆಸನಗೆ ಮೂವ್ ಆಗೋಣ. ಸೊ ಅದು ಬಂದು ಅರ್ಧ ಮತ್ಸ್ಯೇಂದ್ರಾಸನ ಅಂಥೇಳಿ. ಸೊ ಅದನ್ನು ಹೇಗೆ ಮಾಡೋದು ಅಂದರೆ, ಈ ರೀತಿ ಮತ್ತೆ ನಾವು ದಂಡಾಸನಗೆ ಬರಬೇಕಾಗುತ್ತೆ. ಸೊ ದಂಡಾಸನಗೆ ಬಂದು ಒಂದು ಕಾಲು ನಾನು ಲೆಫ್ಟ್ ಲೆಗ್ ಏನು ಮಾಡ್ತೀನಿ, ಈ ರೀತಿ ಕ್ರಾಸ್ ಲೆಗ್ ಮಾಡ್ತೀನಿ. ಓಕೆ, ಸೊ ಈ ರೀತಿ ಕ್ರಾಸ್ ಮಾಡಿ, ಸೊ ನಮ್ಮ ಕಾಲು ಏನಿದೆಯಲ್ಲ, ಸೊ ರೈಟ್ ಲೆಗ್ ಏನಿದೆಯಲ್ಲ ಈ ರೀತಿ ಸ್ಟ್ರೈಟ್ ಇರಬೇಕು. ನೆಕ್ಸ್ಟ್ ಏನು ಮಾಡ್ತೀನಿ, ಸೊ ನಾನು ಯಾವ ಕಾಲು ಈ ರೀತಿ ಫೋಲ್ಡ್ ಮಾಡಿದ್ದೀನಲ್ಲ ಅದರ ಅಪೋಸಿಟ್ ಹ್ಯಾಂಡ್ ತೊಗೋತಿದ್ದೀನಿ. ಸೊ ಅದರ ಅಪೋಸಿಟ್ ಹ್ಯಾಂಡ್ ತೊಗೊಂಡು ಏನು ಮಾಡ್ತೀನಿ, ಎಷ್ಟಾಗುತ್ತೋ ಅಷ್ಟು ಈ ರೀತಿ ನಾನು ಕಾಲುಗಳನ್ನು ಪುಷ್ ಮಾಡ್ತೀನಿ ಈ ರೀತಿ. ಸೊ ನೋಡಿ ಈ ರೀತಿ. ಓಕೆ, ಸೊ ಈ ರೀತಿ ಪುಷ್ ಮಾಡಿ, ಸೊ ನನ್ನ ಲೆಫ್ಟ್ ಹ್ಯಾಂಡ್ ಏನು ಮಾಡ್ತೀನಿ, ಈ ಒಂದು ಪೊಸಿಷನ್ನಿಗೆ ಹೋಲ್ಡ್ ಮಾಡ್ತೀನಿ. 1 2, normal breathe in breathe out. 3 4 5, relax. Inhale, exhale. Friends, ಬನ್ನಿ ಇವಾಗ ಅಪೋಸಿಟ್ ಡೈರೆಕ್ಷನ್ ಮಾಡೋಣ. ಸೊ ಯಾವ ರೀತಿ opposite leg. Okay, next push, hold. 1 2 3 4 5. Inhale, exhale, relax. Okay friends, ಈಗ ಬನ್ನಿ ನೆಕ್ಸ್ಟ್ ಆಸನ ಮಾಡೋಣ ನಾವು. ಸೊ ನೆಕ್ಸ್ಟ್ ಆಸನ ಬಂದುಬಿಟ್ಟು ಅದು ನೌಕಾಸನ ಅಂತೇಳಿ, ಬೋಟ್ ಪೋಸ್. ಸೊ ಯಾವ ರೀತಿ ಮಾಡಬೇಕು ಅಂದರೆ, ಈ ರೀತಿ ನಾವು ಎರಡು ಕಾಲುಗಳನ್ನು ಜಾಯಿನ್ ಮಾಡಿರಬೇಕು ಫಸ್ಟು. ಸೊ ನಂತರ ಏನು ಮಾಡಬೇಕಾಗುತ್ತೆ, ಇನ್ಹೇಲ್ ಮಾಡ್ತಾ ಉಸಿರು ತಗೋತಾ, ಸೊ ನಮ್ಮ ಕೈಗಳ ಹೆಲ್ಪಿಂದ ಎಷ್ಟು ಸ್ಟಾರ್ಟಿಂಗಲ್ಲಿ ಇಷ್ಟು ಸಾಧ್ಯ ಆದರೆ ಇಷ್ಟು ಹೋಲ್ಡ್ ಮಾಡಿ. ಓಕೆ, ಸೊ ಈ ಒಂದು ಪೊಸಿಷನ್ನಿಗೆ ಸ್ಟಾರ್ಟಿಂಗ್ ಹೋಲ್ಡ್ ಮಾಡಿ. 1 2 3 4 5, relax. So ನಿಮಗೆ ಕಾನ್ಫಿಡೆನ್ಸ್ ಇದೆ, ನೀವು ಕೈಗಳನ್ನು ಬಿಟ್ಟು ನೀವು ಮಾಡ್ಬೋದು ಅಂತ ಅಂದರೆ, ಸೊ ಇನ್ಹೇಲ್ ಮಾಡ್ತಾ ಲಿಫ್ಟ್ ಮಾಡಿ, ನಂತರ ಕಾಲುಗಳನ್ನು ಸ್ಟ್ರೈಟ್ ಮಾಡಿ ಈ ರೀತಿ ಹೋಲ್ಡ್ ಮಾಡಿ. 1 2 3 4 5, relax. So ಇದು ಕೂಡ ತುಂಬ ಒಳ್ಳೆಯ ಆಸನ.
ರಿಲ್ಯಾಕ್ಸ್. ಓಕೆ ಫ್ರೆಂಡ್ಸ್, ಬನ್ನಿ ಈಗ ನಾವು ನೆಕ್ಸ್ಟ್ ಆಸನಗೆ ಮೂವ್ ಆಗೋಣ. ಅದು ಬೆನ್ನ ಮೇಲೆ ಮಲ್ಕೊಂಡು ಮಾಡುವಂಥ ಆಸನ. ಸೊ ಸುಪೈನ್ ಪೊಸಿಷನ್ ಆಸನಾಸ್ ಅಂತಾರೆ. ಸೊ ಈ ರೀತಿ ಓಕೆ ಮಲ್ಕೋಬೇಕು. ಸೊ ಅದಕ್ಕೆ ಸೇತು ಬಂಧಾಸನ ಅಂತ ಕರೀತಾರೆ. ಸೊ ಬ್ರಿಡ್ಜ್ ಪೋಸ್ ಅಂತ ಕರೀತಾರೆ ಇದಕ್ಕೆ ಇಂಗ್ಲೀಷಲ್ಲಿ. ಫ್ರೆಂಡ್ಸ್, ಇದು ಹೆಂಗೆ ಮಾಡೋದು ಅಂದರೆ ಇದನ್ನು ಸೊ ಈ ರೀತಿ ಸುಪೈನ್ ಪೊಸಿಷನ್. ನೆಕ್ಸ್ಟು ನಮ್ಮ ಎರಡು ಕಾಲುಗಳನ್ನು ಈ ರೀತಿ ಫೋಲ್ಡ್ ಮಾಡ್ತೀವಿ. ಓಕೆ, ಸೊ ನಮ್ಮ ಒಂದು ಮಿಡಲ್ ಫಿಂಗರ್ ಏನಿದೆಯಲ್ಲ ಅಷ್ಟು ಡಿಸ್ಟೆನ್ಸ್ ಅಷ್ಟು ಏನು ಮಾಡ್ತೀವಿ, ನಮ್ಮ ಈ ಒಂದು ನಮ್ಮ ಕಾಲುಗಳನ್ನು ಅಷ್ಟು ಡಿಸ್ಟೆನ್ಸ್ ಅಷ್ಟು ಮುಂದೆ ಚಾಚಬೇಕಾಗತ್ತೆ. ಓಕೆ, ಸೊ ನೆಕ್ಸ್ಟ್ ಏನು ಮಾಡ್ತೀವಿ, ನಮ್ಮ ಶೋಲ್ಡರ್ ಡಿಸ್ಟೆನ್ಸ್ ಅಂದರೆ ಈ ಒಂದು ಶೋಲ್ಡರ್ ಡಿಸ್ಟೆನ್ಸ್ ಅಷ್ಟೇ ಏನು ಮಾಡಬೇಕಾಗುತ್ತೆ, ನಮ್ಮ ಕಾಲುಗಳು ಅಗಲ ಮಾಡಬೇಕಾಗುತ್ತೆ. ಸೊ ಜಾಸ್ತಿ ಕೂಡ ಅಗಲ ಮಾಡಬಾರ್ದು, ಈ ರೀತಿ ಇಷ್ಟು ಸಾಕು. ಸೊ ಶೋಲ್ಡರ್ ಡಿಸ್ಟೆನ್ಸ್ ಅಷ್ಟು ಏನು ಮಾಡಬೇಕಾಗುತ್ತೆ, ನಮ್ಮ ಕಾಲುಗಳ ಪೊಸಿಷನ್ ಇರಬೇಕಾಗುತ್ತೆ. ಸೊ ಕೈಯ ಪೊಸಿಷನ್ ಈ ರೀತಿ ಇಷ್ಟಿದ್ರೆ ಸಾಕು. ನೆಕ್ಸ್ಟ್ ಫ್ರೆಂಡ್ಸ್ ಏನಂದರೆ ಇನ್ಹೇಲ್ ಮಾಡ್ತಾ ಉಸಿರು ತಗೋತಾ ಏನು ಮಾಡಬೇಕು, ನಾವು ನಮ್ಮ ಹಿಪ್ನ ರೈಸ್ ಮಾಡಬೇಕು. Okay, so inhale, lift. Okay, so ಈ ಒಂದು ಪೊಸಿಷನ್ನಿಗೆ ಹೋಲ್ಡ್ ಮಾಡಿ 1 2 3 4 5. ಸೊ ಈ ರೀತಿ ಕೂಡ ಇಂಟರ್ಲಾಕ್ ಮಾಡ್ಬೋದು, ಕೈನ ಇಂಟರ್ಲಾಕ್ ಮಾಡಿ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡಿಬಿಟ್ಟು ಶೋಲ್ಡರ್ಸ್ನ ಈ ರೀತಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹಿಪ್ನ ಲಿಫ್ಟ್ ಮಾಡ್ಬೋದು ಈ ಒಂದು ಪೊಸಿಷನಲ್ಲಿ. ನೆಕ್ಸ್ಟ್ ಈ ಒಂದು ಪೊಸಿಷನಲ್ಲಿ ಕೂಡ ಹೋಲ್ಡ್ ಮಾಡಿ, ಆವಾಗ ಹಿಪ್ಸ್ ಏನಿದೆ ಇನ್ನೂ ಸ್ವಲ್ಪ ರೈಸ್ ಆಗುತ್ತೆ. ಹೋಲ್ಡ್ ಮಾಡಿ 1 2 3. ಸೊ ಯಾವುದೇ ಕಾರಣಕ್ಕೂ ಏನು ಮಾಡಬೇಕಾಗುತ್ತೆ, ಉಸಿರನ್ನ ಕಟ್ಟಬಾರ್ದು, normal breathe in breathe out ಮಾಡಬೇಕು. 3 4 5, ರಿಲ್ಯಾಕ್ಸ್. ಮತ್ತು ಇನ್ಹೇಲ್ ಮಾಡ್ತಾ ಇನ್ಹೇಲ್, ಎಕ್ಸೇಲ್, ರಿಲ್ಯಾಕ್ಸ್. ಫ್ರೆಂಡ್ಸ್ ಬನ್ನಿ ಈಗ ನೆಕ್ಸ್ಟ್ ಆಸನಗೆ ಮೂವ್ ಆಗೋಣ. ಅದು ಜಠರ ಪರಿವರ್ತನಾಸನ. ಸೊ ಜಠರ ಅಂದರೆ ಹೊಟ್ಟೆ, ಸೊ ಪರಿವರ್ತನ ಅಂದರೆ ಉಲ್ಟಾ ಅಂಥೇಳಿ. ಸೊ ಈ ರೀತಿ ನಾವು ಮೊದಲಿಗೆ ನಮ್ಮ ಕಾಲುಗಳನ್ನು ಫೋಲ್ಡ್ ಮಾಡಬೇಕಾಗತ್ತೆ. ನಂತರ ನಮ್ಮ ಕೈಗಳನ್ನು ಈ ರೀತಿ ಯಾರು ಚಾಚ್ಬೋದು ಅಥವಾ ಬ್ಯಾಕ್ ಸೈಡ್ ಈ ರೀತಿ. ಸೊ ಈ ರೀತಿ ನಮ್ಮ ತಲೆ ಕೆಳಗೆ ಈ ರೀತಿ ಪ್ಲೇಸ್ ಮಾಡ್ಬೋದು. ನಂತರ ನಾನು ಏನು ಮಾಡ್ತೀನಿ, ಇನ್ಹೇಲ್ ಮಾಡ್ತಾ ಸೊ ಉಸಿರು ಒಳಗೆ ತಗೋತಾ ಏನು ಮಾಡ್ತೀನಿ, ಉಸಿರು ಬಿಡ್ತಾ ನೆಕ್ಸ್ಟು ಟ್ವಿಸ್ಟ್ ಮಾಡ್ತೀನಿ. ಸೊ ಆಪೋಸಿಟ್ ಡೈರೆಕ್ಷನ್ ಈ ರೀತಿ ನೋಡ್ತೀನಿ. ಸೊ ಇದು ಹೋಲ್ಡ್, ಈ ಒಂದು ಪೊಸಿಷನಲ್ಲಿ ಹೋಲ್ಡ್. 1 2 3 4 5. ಮತ್ತು ಇನ್ಹೇಲ್, ಎಕ್ಸೇಲ್, ರಿಲ್ಯಾಕ್ಸ್. ಫ್ರೆಂಡ್ಸ್ ಬನ್ನಿ ಇವಾಗ ಅಪೋಸಿಟ್ ಡೈರೆಕ್ಷನ್ ಮಾಡೋಣ. Inhale, exhale, roll, hold. 1 2 3 4 5. Relax. Inhale, exhale, relax. So right side turn ಆಗಿ ಎತ್ತೇಳಿ. ಓಕೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಕಿಡ್ನಿಗೆ ಸಂಬಂಧಪಟ್ಟಂತಹ ಯೋಗಾಸನಗಳು. ಫ್ರೆಂಡ್ಸ್, ಇದ್ರ ಜೊತೆಗೆ ನೀವು ಏನು ಮಾಡ್ಬೋದು ಅಂತಂದರೆ ಕಪಾಲಭಾತಿ. ಸೊ ಕಿಡ್ನಿಗೆ ಸಂಬಂಧಪಟ್ಟಂತಹ ಒಂದು ಒಳ್ಳೆಯ ಪ್ರಾಣಾಯಾಮ ಅಂತ ಹೇಳ್ಬೋದು. ಸೊ ಯಾಕೆಂದರೆ ಈ ಒಂದು ಕಪಾಲಭಾತಿ ಏನಿದೆ ಅಲ್ಲ, ಕಂಪ್ಲೀಟಾಗಿ ನಮ್ಮ ಅಬ್ಡಾಮನ್ ಮೇಲೆ ಮತ್ತು ಕಿಡ್ನಿ ಮೇಲೆ ಎಫೆಕ್ಟ್ ಆಗುತ್ತೆ. ಸೊ ಫ್ರೆಂಡ್ಸ್ ಬನ್ನಿ, ಈ ಒಂದು ವಿಡಿಯೋ ಕಪಾಲಭಾತಿ ಏನಿದೆ ಅಲ್ಲ, ಈ ಒಂದು ವಿಡಿಯೋ ಕಂಪ್ಲೀಟಾಗಿ ಡೀಟೇಲ್ ಆಗಿ ವಿತ್ ಡೀಟೇಲ್ಸ್ ಏನಿದೆ ಅಲ್ಲ, ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ವಿಡಿಯೋ ಲಿಂಕ್. ಸೊ ನೀವು ಆ ಒಂದು ಲಿಂಕ್ ವಿಸಿಟ್ ಮಾಡಿ ಅದು ಹೇಗೆ ಮಾಡೋದು ಅಂಥೇಳಿ ನೋಡ್ಕೊಳ್ಳಿ. ಫ್ರೆಂಡ್ಸ್, ಈಗ ಒಂದು ಸಿಂಪಲ್ ವೇನಲ್ಲಿ ಹೇಗೆ ಮಾಡೋದು ಅಂಥೇಳಿ ಇವಾಗ ಕಪಾಲಭಾತಿ ಮಾಡೋಣ. ಸೊ ಮೊದಲನೇದಾಗಿ ಬಂದು ಸುಖಾಸನ ಪೊಸಿಷನ್. ಈ ಒಂದು ಪೊಸಿಷನಲ್ಲಿ ನಾನು ಏನು ಮಾಡ್ತೀನಿ, ನೆಕ್ಸ್ಟು ಚಿನ್ನ ಮುದ್ರಾ ಹಾಕ್ತಿದ್ದೀನಿ ಇವಾಗ. ಸೊ ಚಿನ್ನ ಮುದ್ರಾ. So eyes closed, back straight. So Kapalbhati ಒಂದು ಸ್ಲೋ ಫೇಸಲ್ಲಿ ಹೇಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ಇನ್ಹೇಲ್ ಮಾಡಿ, ಸೊ ಇದು ಸ್ಲೋ ಫೇಸ್. ಫಾಸ್ಟ್ ಫೇಸಲ್ಲಿ ಒನ್ ಟೈಮ್ ಮಾಡೋಣ. So eyes closed, inhale, relax. Normal breathe in, breathe out.
ರಿಲ್ಯಾಕ್ಸ್. ಸೊ ಫ್ರೆಂಡ್ಸ್, ಇಲ್ಲಿಗೆ ಕಿಡ್ನಿಗೆ ಸಂಬಂಧಪಟ್ಟಂತಹ ಯೋಗಾಸನಗಳು ಕಂಪ್ಲೀಟ್ ಆಗುತ್ತೆ. ಫ್ರೆಂಡ್ಸ್, ಬನ್ನಿ ಇವಾಗ ನಾವು ಥರ್ಡ್ ಪಾರ್ಟ್ಗೆ ಮೂವ್ ಆಗೋಣ. ಅದು ಹೋಮ್ ರೆಮಿಡೀಸ್ ಫಾರ್ ಕಿಡ್ನೀಸ್ ಅಂತ ಹೇಳಿ. ಸೊ ಹೇಗೆ ನಾವು ಮನೆಯ ಮದ್ದಿನ ಮುಖಾಂತರ ಏನು ಮಾಡ್ಬೋದು, ಈ ಒಂದು ಕಿಡ್ನಿನ ಆರೋಗ್ಯವಾಗಿ ಇಟ್ಕೋಬೋದು ಅಂತೇಳಿ. ಫ್ರೆಂಡ್ಸ್, ಎಲ್ಲರೂ ಹೇಳೋ ಹಾಗೆ ಏನಾಗುತ್ತೆ, ನಾವು ಮಿನಿಮಮ್ ಆಗಿ ಒಂದು 2.5ರಿಂದ 3 ಲೀಟ್ರಷ್ಟು ನೀರನ್ನ ಕುಡಿಬೇಕಾಗತ್ತೆ. ಫ್ರೆಂಡ್ಸ್, ಯಾವಾಗ ನಾವು ಇಷ್ಟು ನೀರು ಕುಡಿತೀವಲ್ಲ ಅವಾಗ ಏನಾಗುತ್ತೆ, ನಮಗೆ ಒಂದು ದೇಹದಲ್ಲಿ ಏನು ಟಾಕ್ಸಿನ್ಸ್ಗಳು ಉತ್ಪತ್ತಿ ಆಗುತ್ತಲ್ಲ ಅದು ಯೂರಿನ್ ಫಾರ್ಮಲ್ಲಿ ಏನಾಗುತ್ತೆ, ಅದು ಕಂಪ್ಲೀಟಾಗಿ ದೇಹದಿಂದ ಹೊರ ಹೋಗುತ್ತೆ. ಸೊ ಅಟ್ಲೀಸ್ಟ್ ನಾವು ಟ್ರೈ ಮಾಡಬೇಕು ಮಿನಿಮಮ್ 2.5ರಿಂದ 3 ಲೀಟ್ರಷ್ಟು ನೀರು ಕುಡಿಲಿಕ್ಕೆ. ಫ್ರೆಂಡ್ಸ್, ಸೆಕೆಂಡ್ ಪಾಯಿಂಟ್ ಬಂದುಬಿಟ್ಟು ಅದು ಏನಾಗುತ್ತೆ, ಸಾಲ್ಟ್ ಮತ್ತು ಶುಗರ್ ಏನಿದೆ ಅಲ್ಲ ಅದನ್ನು ಲಿಮಿಟೆಡ್ ಆಗಿ ಸೇವನೆ ಮಾಡಬೇಕಾಗತ್ತೆ. ಫ್ರೆಂಡ್ಸ್, ಯಾವಾಗ ನಾವು ಸಾಲ್ಟ್ ಈ ಒಂದು ಉಪ್ಪಿನ ಸೇವನೆ ಏನಿದೆಯಲ್ಲ ಜಾಸ್ತಿ ಮಾಡ್ತೀವಲ್ಲ ಆವಾಗ ಏನಾಗುತ್ತೆ, ವಾಟರ್ ರಿಟೆನ್ಷನ್ ಮತ್ತು ಸೋಡಿಯಂ ರಿಟೆನ್ಷನ್ ಅಂತ ಹೇಳಿ ಆಗುತ್ತೆ. ಸೊ ಇದು ಆಗೋದ್ರಿಂದ ಏನಾಗುತ್ತೆ, ಒಂದು ಸ್ವೆಲ್ಲಿಂಗ್ ಅಂತ ಏನು ಕರೀತಾರೆ, ನಮ್ಮ ಜಾಯಿಂಟ್ಸ್ಗಳು ಊದ್ಕೊಳ್ಳೋ ಚಾನ್ಸಸ್ಗಳು ಇರುತ್ತೆ. ಸೊ ಈ ಒಂದು ಸಾಲ್ಟ್ ಮತ್ತು ಶುಗರ್ ಏನಿದೆ ಅಲ್ಲ ಫ್ರೆಂಡ್ಸ್, ಇದನ್ನು ನಾವು ಲಿಮಿಟೆಡ್ ಆಗಿ ಸೇವನೆ ಮಾಡಬೇಕಾಗತ್ತೆ. ಸೊ ಇವನ್ ಏನಾಗುತ್ತೆ, ಒಂದು ಸಾಲ್ಟ್ನ ನೀವು ಸೈಂಧವ ಲವಣದಿಂದ ರಿಪ್ಲೇಸ್ ಮಾಡ್ಬೋದು ಮತ್ತು ಶುಗರ್ನ ಜೋವಿ ಬೆಲ್ಲಕ್ಕೆ ರಿಪ್ಲೇಸ್ ಮಾಡ್ಬೋದು. ಫ್ರೆಂಡ್ಸ್, ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು ಅದು ಏನಾಗುತ್ತೆ, ಒಂದು ಕೆಲವು ಲಕ್ಷಣಗಳು ನಾನೇನು ಹೇಳಿದ್ನಲ್ಲ ಫ್ರೆಂಡ್ಸ್, ಸೊ ಯೂರಿನಲ್ಲಿ ಪ್ರೋಟೀನ್ನ ಒಂದು ಜಾಸ್ತಿ ಇರುತ್ತೆ ಅಂತ ಹೇಳಿ ಕೆಲವು ಟೆಸ್ಟ್ಗಳು ಮಾಡೋದ್ರಿಂದ ಗೊತ್ತಾಗುತ್ತಲ್ಲ. ಸೊ ಏನಾಗುತ್ತೆ, ನಾವು ಆ ಟೈಮಲ್ಲಿ ಏನಾಗುತ್ತೆ, ಒಂದು ಪ್ರೋಟೀನ್ ಅಂಶ ಏನಿದೆಯಲ್ಲ, ಸೊ ನಮ್ಮ ದೇಹದಲ್ಲಿ ಜಾಸ್ತಿ ಇದ್ದರೆ ಸೊ ಪ್ರೋಟೀನ್ ಅಂಶ ಇರ್ತಕ್ಕಂತಹ ಫುಡ್ಗಳನ್ನು ಕಡಿಮೆ ಸೇವನೆ ಮಾಡಬೇಕಾಗತ್ತೆ. ಫ್ರೆಂಡ್ಸ್, ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು ಅದು ಪೊಟ್ಯಾಷಿಯಮ್ ಇಂಟೇಕ್. ಸೊ ಫ್ರೆಂಡ್ಸ್, ಏನಾಗುತ್ತೆ, ಒಂದು ಪೊಟ್ಯಾಷಿಯಮ್ ಏನಿದೆಯಲ್ಲ ಅದು ತುಂಬ ಒಳ್ಳೆಯದು ನಮ್ಮ ದೇಹಕ್ಕೆ. ಸೊ ಏನಾಗುತ್ತೆ, ಈ ಒಂದು ಕಿಡ್ನಿ ಪ್ರಾಬ್ಲಮ್ಸ್ಗಳೇನಿದೆಯಲ್ಲ ಅದು ಬರಲಿಲ್ದಂಗೆ ಈ ಒಂದು ಪೊಟ್ಯಾಷಿಯಮ್ ತಡೆಗಟ್ಟುತ್ತೆ. ಸೊ ಈ ಒಂದು ಪೊಟ್ಯಾಷಿಯಮ್ ಏನಿದೆಯಲ್ಲ ಇದು ಬಾಳೆಹಣ್ಣು, ಸೊ ಬನಾನಾ, ಈ ಒಂದು ಬಾಳೆಹಣ್ಣಲ್ಲಿ ಈ ಒಂದು ಪೊಟ್ಯಾಷಿಯಮ್ ಅಂಶ ಜಾಸ್ತಿ ಇರೋದ್ರಿಂದ ಈ ಒಂದು ಬಾಳೆಹಣ್ಣನ್ನು ನೀವು ಡೈಲಿ ಸೇವನೆ ಮಾಡೋದು ಕೂಡ ತುಂಬ ಒಳ್ಳೆಯದು ಕಿಡ್ನಿಗೆ. ಫ್ರೆಂಡ್ಸ್, ಈ ಒಂದು ಬಾಳೆಹಣ್ಣಿನ ಸೇವನೆಯಿಂದ ಏನಾಗುತ್ತೆ, ಒಂದು ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಏನಿದೆಯಲ್ಲ ಅದನ್ನು ನಮ್ಮ ದೇಹದಲ್ಲಿ ಆಗೋದು ತಡೆಗಟ್ಬೋದು ಮತ್ತು ಪ್ರಾಪರಾಗಿ ಒಂದು ಬಾಡಿ ಫ್ಲೂಯಿಡ್ ಬ್ಯಾಲೆನ್ಸ್ ಆಗುತ್ತೆ. ಫ್ರೆಂಡ್ಸ್, ಈ ಒಂದು ಇವತ್ತಿನ ಸೆಷನ್ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಹೋಪ್ ನಿಮಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಏನಾದರೂ ಸಜೆಷನ್ಗಳು, ಫೀಡ್ಬ್ಯಾಕ್ ಇದ್ದರೆ ಕಮೆಂಟ್ ಮಾಡಿ. ನಿಮಗೆ ನಾನು ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ಆದಂತಹ ಒಂದು ಟಾಪಿಕ್ನೊಂದಿಗೆ ನಾನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.